ಶ್ರೀಮತೆ ರಾಮಾನುಜಾಯ ನಮಃ. ಇವತ್ತು ನಿಮಗೆಲ್ಲರಿಗೂ ಕೂಡ ಶೈವಾಗಮ ಪ್ರಯೋಗ ಚಂದ್ರಿಕಾ ಅಂದರೆ ಶೈವಾಗಮದಲ್ಲಿ ಹೇಗೆ ಪುಣ್ಯಾಹವಾಚನವನ್ನು ಮಾಡಬೇಕು ಅನ್ನುವಂತಹ ವಿಚಾರವನ್ನು ನಿಮ್ಗೆ ಹೇಳ್ಕೊಡ್ತೀನಿ. ಅನೇಕ ಮಂತ್ರಗಳಿವೆ, ಅದೇ ಥರ ಕ್ರಮಗಳೂ ಇದೆ. ಆ ಕ್ರಮಗಳನ್ನೆಲ್ಲ ನೋಡೋಣ. ಮೊದಲನೇದಾಗಿ ನಾವೀಗಾಗಲೇ ಪುಣ್ಯಾಹ ಅಂದ್ರೇನು, ಯಾಕೆ ಮಾಡಬೇಕು, ಅದರ ಕ್ರಮ ಏನು ಅನ್ನೋದನ್ನ ಮತ್ತೊಂದು ವಿಡಿಯೋದಲ್ಲಿ ಹೇಳಿದ್ದೀವಿ. ಅಂದರೆ ಶೈವಾಗಮ ಪುಣ್ಯಾಹವಾಚನ ಕ್ರಮ ಏನು, ಹೇಗೆ ಮಾಡಬೇಕು ಅನ್ನೋದನ್ನು ಹೇಳಿದ್ದೀವಿ. ಈಗ ಪ್ರಯೋಗ ಭಾಗವನ್ನು ನೋಡೋಣ. ಆವತ್ತು ನಾವು ಹೇಳಿದ್ದು ಶಾಸ್ತ್ರವಾಕ್ಯಗಳು, ಆಗಮದಲ್ಲಿ ಬರುವ ಆಗಮ ವಾಕ್ಯಗಳನ್ನು ನಾವು ಹೇಳಿದ್ವಿ. ಇವತ್ತು ಈಗ ಪ್ರಯೋಗವನ್ನು ಗಮನಿಸೋಣ. ಪ್ರಯೋಗ ಮೊದಲನೇದಾಗಿ ನಾವು ಸಂಕಲ್ಪಾದಿಗಳನ್ನು ಮಾಡಬೇಕು. ಮೊದಲಿಗೆ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ ಅಂತ ಹೇಳಿ ಪ್ರಾಣಾಯಾಮತ್ರಯಂ ಕೃತ್ವಾ ಮೂರು ಪ್ರಾಣಾಯಾಮಗಳನ್ನು ಮಾಡಬೇಕು. ಯಾವಾಗಲೂ ದ್ವಿರಾಚಮ್ಯ, ಎರಡು ಬಾರಿ ಆಚಮನ ಮಾಡಬೇಕು, ಮೂರು ಬಾರಿ ಪ್ರಾಣಾಯಾಮಗಳನ್ನು ಮಾಡಬೇಕು. ತ್ರಿಃ ಪ್ರಾಣಾಯಾಮ ಅಂತಾನೆ ಬರ್ತದೆ. ಇಲ್ಲಿ ಪ್ರಾಣಾಯಾಮತ್ರಯಂ ಕೃತ್ವಾ ಅಂತ ಪ್ರಾಣಾಯಾಮವನ್ನು ಮಾಡಿ ಸಂಕಲ್ಪ ಮಾಡಬೇಕು. ಮಮೋಪಾತ್ತ ಸಮಸ್ತ ದುರಿತಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಂತ ಹೇಳಿ ಸಂಕಲ್ಪ ಆರಂಭ ಮಾಡಬೇಕು. ಶಿವ ಶಿವ ಶಂಭೋರಾಜ್ಞೆಯ ಪ್ರವರ್ತಮಾನಸ್ಯ ಅದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಅಷ್ಟಾವಿಂಶತ್ತಮೆ ಕಲೌ ಯುಗೆ ಪ್ರಥಮೇ ಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ಮೇರೋಃ ದಕ್ಷಿಣೇ ಪಾರ್ಶ್ವೇ ದಂಡಕಾರಣ್ಯೆ ಶಕಾಬ್ದೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಪ್ರಭವಾದೀನಾಂ ಷಷ್ಟ್ಯಾಃ ಸಂವತ್ಸರಾಣಾಂ ಮಧ್ಯೆ ಶ್ರೀ ವಿಶ್ವಾವಸುನಾಮ ಸಂವತ್ಸರೇ. ಇವತ್ತು ದಕ್ಷಿಣಾಯನೆ, ಇವತ್ತು ಯಾವ ಋತು?
ಶರದೃತು.
ಶರದೃತೌ. ಯಾವ ಮಾಸ? ಆಶ್ವಯುಜ ಮಾಸೆ ಕೃಷ್ಣ ಪಕ್ಷೇ. ಇವತ್ತೇನ್ ತಿಥಿ?
ಪಂಚಮಿ.
ಇವತ್ತು ಏನು, ಯಾವ ತಿಥಿ ನೋಡಿ ಹೇಳ್ಬೇಕು.
ಅಷ್ಟಮಿ.
ಅಷ್ಟಮ್ಯಾಂ ಶುಭತಿಥೌ. ವಾಸರ
ವಾಸರ ಬಂದು ಸೋಮವಾರ.
ಸೋಮವಾಸರಯುಕ್ತಾಯಾಂ ನಕ್ಷತ್ರ ಪುಷ್ಯ ನಕ್ಷತ್ರಯುಕ್ತಾಯಾಂ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ಸಕಲ ವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಅಷ್ಟಮ್ಯಾಂ ಶುಭತಿಥೌ ಸಪರಿವಾರ ಶ್ರೀ ಅಂಬಾ ಸಮೇತ ಯಾವ ದೇವಿ ಪಾರ್ವತಿ ಇದ್ದಾಳೋ ಅವಳ ಹೆಸರನ್ನ ಹೇಳ್ಕೋಬೇಕು, ಆ ತಾಯಿಯ ಹೆಸರು.
ಪುಷ್ಯ ನಕ್ಷತ್ರ.
ಉದಾಹರಣೆಗೆ ಮನೋನ್ಮನಿ ಅಂಬಾ ಸಮೇತ, ಅಲ್ಲಿ ಯಾವುದೋ ಒಂದು ಊರಲ್ಲಿ ಇವಾಗ ಭ್ರಮರಾಂಬ ಅಂತ ನೀವು ಪೂಜೆ ಮಾಡುವಂತಹ ದೇವಿ ಯಾರು ಅಂದ್ರೆ ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿ. ಅಲ್ಲಿಗೆ ನೀವೇನ್ ಮಾಡ್ಬೇಕು? ಮುಡುಕುತೊರೆ ಇದ್ರೆ ಭ್ರಮರಾಂಬ, ಶ್ರೀಶೈಲದಲ್ಲಿ ಭ್ರಮರಾಂಬ, ಕಾಶಿಯಲ್ಲಿದ್ರೆ ವಿಶಾಲಾಕ್ಷಿ ಅನ್ನುವಂತಹ ಹೆಸರನ್ನ ಶ್ರೀ ವಿಶಾಲಾಕ್ಷ್ಮಿ ಸಮೇತ ಶ್ರೀ ಕಾಶಿ ವಿಶ್ವನಾಥ ಪರಮೇಶ್ವರಸ್ಯ ಅಂತ ಹೇಳ್ಕೋಬಹುದು. ಇಲ್ಲ ಭ್ರಮರಾಂಬ ಸಮೇತ ಶ್ರೀ ಮಲ್ಲಿಕಾರ್ಜುನ ಪರಮೇಶ್ವರಸ್ಯ ನವದಿನ ಮಹೋತ್ಸವಾಖ್ಯ ಮಹಾಮಂಗಲ ಕರ್ಮಣಿ ಪೂಜೋಪಕರಣ ಶುದ್ಧ್ಯರ್ಥಂ ಶುದ್ಧಿ ಪುಣ್ಯಾಹ ವಾಚನಂ ಕರಿಷ್ಯೆ ಅಂತ ಸಂಕಲ್ಪ. ಇತಿ ಸಂಕಲ್ಪ್ಯ. ಆಮೇಲೆ ಗಣೇಶಸ್ಯ ಪರಾಂಗುಖಾರ್ಘ್ಯಂ ದತ್ವಾ ಹೃದಯ ಸಂಯೋಜಯೇತ್. ಈಗ ನಾವು ಗಣಪತಿನ ಆರಾಧನೆ ಮಾಡಿದ್ವಿ, ಆದ್ರೆ ಗಣಪತಿ ವಿಸರ್ಜನೆ ಮಾಡಿರ್ಲಿಲ್ಲ. ಈಗ ನಾವು ಈ ಸಂಕಲ್ಪ ಆದ್ಮೇಲೆ ಗಣಪತಿ ಇರುವಾಗಲೇ ಸಂಕಲ್ಪ ಮಾಡಬೇಕು. ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿಯೂ ವಿಶ್ವಕ್ಸೇನನಿರುವಾಗಲೇ ಅಲ್ಲಿ ಅರ್ಘ್ಯ ಇದಲ್ಲ ಏನು ಸಂಕಲ್ಪ. ಅದಾದ ನಂತರ ಅವರಿಗೆ ಒಂದು ಅರ್ಘ್ಯವನ್ನು ಕೊಟ್ಟು ಆಮೇಲೆ ಅವರನ್ನ ವಿಸರ್ಜನೆಯನ್ನು ಮಾಡಬೇಕು. ಹೃದಯ ಸಂಯೋಜಯೇ ಭೂಮೌ ಕದಳಿ ಪತ್ರ ನಿಕ್ಷಿಪ್ಯ, ಭೂಮಿಯಲ್ಲಿ ಬಾಳೆ ಎಲೆಯನ್ನು ಹಾಸಬೇಕು. ತದುಪರಿ ಪ್ರಸ್ಥಾಷ್ಟಕ ತಂಡುಲಂ ಆಪೂರ್ಯ. ಇವತ್ತು ನಾವೇನ್ ಮಾಡ್ತೀವಿ, ಅಕ್ಕಿ ಹಾಕುವಾಗ 1 ಸೇರ್ ಹಾಕ್ಬೇಕಾ 2 ಸೇರ್ ಹಾಕ್ಬೇಕಾ, 1 kg 2 kg ಕೇಳಿದ್ರೇನೆ ಜನ ಕೊಡೋದಿಲ್ಲ. ಎಲ್ಲ ಪ್ರಸ್ಥಾಷ್ಟಕ ಅಂತ ಹೇಳಿದ್ರೆ ಆವತ್ತಿನ ಕಾಲಕ್ಕೆ ಕೊಳಗದ ಲೆಕ್ಕದಲ್ಲಿ ಅಕ್ಕಿ ಹಾಕ್ಬೇಕು ಅಂತ ಹೇಳಿದ್ದಾರೆ. ನನಗೆ ಇವತ್ತು ನೀವೇನಾದ್ರೂ 3 ಕೊಳಗ 4 ಕೊಳಗ ಅಂದ್ರೆ ಸುಮಾರು 25 kg ಅಕ್ಕಿ ಹಾಕ್ಬೇಕು ಅಂದ್ರೆ ಪುಣ್ಯ ಆವಾಜನಕ್ಕೆ ಜನ ಏನ್ ಮಾಡ್ತಾರೆ, ಅಲ್ಲಪ್ಪ ನೀನ್ ಪೂಜಾರಿ ಬರ್ಲೇಬೇಡ ನನ್ನ ಪೂಜೆಗೆ, 1 kg ಕೊಡೋದು ನಾನು ಅಂತಾರೆ. ಆ ಲೆವೆಲ್ ಬಂದಿದೆ. ಆ ಕಾಲದಲ್ಲಿ ದೇವಸ್ಥಾನದಲ್ಲಿ ಪೂಜೆ ಕೊಟ್ರೆ ಅದು ದೇವರಿಗೆ ಪ್ರಸಾದ. ತದುಪರಿ ಪ್ರಸ್ಥಾಷ್ಟಕ ತಂಡುಲಂ ಆಪೂರ್ಯ, ಅದನ್ನು ತುಂಬಿಸಿ ತನ್ಮಧ್ಯೆ ಸಾಷ್ಟಪತ್ರಕರ್ಣಿಕ ಪದ್ಮಮಾಲಿಖ್ಯ. ಯಾವಾಗ್ಲೂ ಇದನ್ನ ಹೇಳ್ತೀನಿ ನಾನು, ಎಲ್ಲಾದ್ರೂ ಆಗ್ಲಿ ಮೊದಲು ಪದ್ಮವನ್ನು ಬರೀಬೇಕು, 8 ದಳಗಳಿಂದ ಕೂಡಿರ್ಬೇಕು. ಆ ಪದ್ಮವನ್ನು ಮಾಡಿ ಪದ್ಮ ಮಧ್ಯೆ, ಸಾಮಾನ್ಯವಾಗಿ ಮಹಾಪದ್ಮ ಇದ್ರೆ ಯಾರಿರ್ತಾರೆ, ಶ್ರೀ ಲಕ್ಷ್ಮೀ ನಮಃ ಅಂತ ಹೇಳಿ ಲಕ್ಷ್ಮೀನ ಆವಾಹನೆ ಮಾಡಬೇಕು. ಇತಿ ಸಂಪೂಜ್ಯ, ಅದೇ ಮುಖ್ಯ. ತನ್ಮಧ್ಯೆ ಅದರ ಮಧ್ಯದಲ್ಲಿ ತ್ರಿಸೂತ್ರವೇಷ್ಟಿತಾಂ, 3 ಇದರಿಂದ ಮಾಡಿದ್ರೆ ಆಪೋ ವಾ ಇದಗುಂ ಸರ್ವಂ ವಿಶ್ವಾಭೂತಾನ್ಯಾಪಃ ಪ್ರಾಣಾಭಾ ಆಪಃ ಪಶವ ಆಪೋ ಅನ್ನುವಂತಹ ಮಂತ್ರದಿಂದ ಒಂದು ಪೂರ್ತಿ ಮಂತ್ರ ಬರ್ತದೆ, ಆಪೋವಾ ಇದಗಂ ಸರ್ವಂ ಅಂತ. ಆ ಮಂತ್ರದಿಂದ ಪೂರ್ಣ ನೀರನ್ನ ತುಂಬಿಸಿ, ಸಕೂರ್ಚಾಂ ಕೂರ್ಚಗಳಿರುವಂತೆ, ಸಪಿಧಾನಾಂ ಅದನ್ನ ಮುಚ್ಚಿರುವಂತೆ ತೆಂಗಿನಕಾಯಿನ ಇಟ್ಟು, ಸುವಸ್ತ್ರಾಂ ಒಳ್ಳೆಯ ಬಟ್ಟೆಗಳಿಂದ ಅದನ್ನು ಅಲಂಕರಣ ಮಾಡಿ, ಸನಾಳಿಕೇರ ತೆಂಗಿನಕಾಯಿಯನ್ನ ಅದರ ಮೇಲೆ ಇಟ್ಟು, ಚೂತ ಪಲ್ಲವ, ಚೂತ ಪಲ್ಲವ ಇದು ಇದೆಯಲ್ಲ ಮಾವಿನ ಎಲೆಯಿಂದ ಮಾಡಿ, ಅಲಂಕೃತಾಂ ಅಲ್ಲಿ ಅಲಂಕೃತಾಂ ವರ್ಧನೀಂ ನಿವೇಶ್ಯ, ವರ್ಧನಿಯನ್ನ ಇಟ್ಟು, ವರ್ಧನಿ ಕಲಶ ಅಂತ ಹೆಸರು. ಕಲಶ ಪೂಜಾಂ ವಿಧಾಯ, ಅದಕ್ಕೆ ವರ್ಧನಿ ಕಲಶ ಅಂತ ಹೆಸರು. ಅಲ್ಲಿ ಪೂಜೆಯನ್ನು ಮಾಡಬೇಕು. ಅದೇನು? ವರುಣ ಕುಂಭ ಮೂಲೆ, ಕೆಳಗಡೆ ಕುಂಭದ ಅಡಿಯಲ್ಲಿ ಓಂ ಹಾಂ ಅನಂತಾದ ನಮಃ, ಓಂ ಹಾಂ ಧರ್ಮಾಯ ನಮಃ, ಓಂ ಹಾಂ ಜ್ಞಾನಾಯ ನಮಃ, ಓಂ ಹಾಂ ವೈರಾಗ್ಯಾಯ ನಮಃ, ಓಂ ಹಾಂ ಐಶ್ವರ್ಯಾಯ ನಮಃ, ಓಂ ಹಾಂ ಪದ್ಮಾಯ ನಮಃ ಅಂತ ಕೆಳಗಡೆ ಆವಾಹನೆ ಮಾಡಿ. ಇದೆಲ್ಲ ಆಸನ ದೇವತೆಗಳು. ಆಮೇಲೆ ಕುಂಭ ಪೃಷ್ಠೆ ಹಿಂಭಾಗದಲ್ಲಿ ಓಂ ಹಾಂ ಬ್ರಹ್ಮಣೇ ನಮಃ ಅಂತ ಮಧ್ಯದಲ್ಲಿ ವಿಷ್ಣು ಓಂ ಹಾಂ ವಿಷ್ಣವೇ ನಮಃ, ಅಗ್ರದಲ್ಲಿ ತುದಿಯಲ್ಲಿ ಓಂ ಹಾಂ ರುದ್ರಾಯ ನಮಃ. ಓಷ್ಟೆ, ಆ ಕಲಶ ಇದೆಯಲ್ಲ, ಆ ಕಲಶದ ಬಾಯಿ ಅಲ್ಲಿ ಓಷ್ಟ ಅಂತ ಹೆಸರದಕ್ಕೆ. ಓಂ ಹಾಂ ಸ್ಕಂದಾಯ ನಮಃ ಗ್ರಾಣೆ, ಓಂ ಹಾಂ ವಿಘ್ನೇಶಾಯ ನಮಃ ಕಂಠೇ, ಕಂಠದಲ್ಲಿ ಓಂ ಹಾಂ ವಸುಭ್ಯೋ ನಮಃ ಪಾದಯೋಃ, ಓಂ ಹಾಂ ಭಾಸ್ಕರಾಯ ನಮಃ ವಲಯೇ ವಕ್ತ್ರೆ ಬಾಯಿನಲ್ಲಿ ಓಂ ಹಾಂ ಚಂದ್ರಮಸೇ ನಮಃ ಉಭಯ ಪಾರ್ಶ್ವಯೋಃ ಆ ಕಡೆ ಈ ಕಡೆ ಓಂ ಹಾಂ ನಂದಿನೇ ನಮಃ, ಒಂದು ಕಡೆ ದ್ವಾರಪಾಲ ನಂದಿ, ಇನ್ನೊಂದು ಕಡೆ ಓಂ ಹಾಂ ಮಹಾಕಾಳಾಯ ನಮಃ, ಇನ್ನೊಂದು ಕಡೆ ಮಹಾಕಾಲ. ಇವರಿಬ್ಬರು ಸಾಮಾನ್ಯವಾಗಿ ದ್ವಾರಪಾಲ ದೇವತೆಗಳು. ಓಂ ಸಪ್ತ ನದೀಭ್ಯೋ ನಮಃ ಅಂತ ಸಪ್ತ ನದಿಗಳನ್ನು ಅದರಲ್ಲಿ ಆವಾಹನೆ ಮಾಡಬೇಕು. ಅವರು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಸಪ್ತ ನದಿಗಳನ್ನ ನೀರಲ್ಲಿ ಆವಾಹನೆ ಮಾಡಿ, ಮಧ್ಯೆ ಓಂ ವಂ ವರುಣಾಸನಾಯ ನಮಃ, ಓಂ ವಂ ವರುಣಮೂರ್ತಯೇ ನಮಃ ಅಂತ ಹೇಳಿ ಅವನನ್ನು ಧ್ಯಾನ ಮಾಡಬೇಕು. ನಾಗಪಾಶಧರಂ ಹೃಷ್ಟಂ ರಕ್ತೌಘದ್ಯುತಿ ವಿಗ್ರಹಂ ಶಶಾಂಕಧವಲಂ ಧ್ಯಾಯೇತ್ ವರುಣಂ ಮಕರಾಸನಂ. ಮಕರಾಸನದ ಮೇಲೆ ಕುಳಿತಿರುವ ವರುಣನನ್ನ ಈ ರೀತಿ ಧ್ಯಾನ ಮಾಡಬೇಕು. ಓಂ ವಂ ವಿದ್ಯಾದೇಹಾಯ ನಮಃ ನೇತ್ರೇಭ್ಯೋ ನಮಃ ಓಂ ವಂ ವರುಣಾಯ ನಮಃ ಅಂತ ಹೇಳಿ ಈಗ ದರ್ಭಪುಂಜದಿಂದ ಮುಟ್ಕೊಂಡು ಆ ಕಲಶದ ಮೇಲೆ ಆವಾಹನೆಯನ್ನು ಮಾಡಬೇಕು. ಯಾರನ್ನ? ವರುಣನ. ವರುಣಾವಾಹನ ಮಂತ್ರ ಈ ರೀತಿ ಇದೆ. ಇದು ಶೈವ ವೈಷ್ಣವ ಶಾಕ್ತ ಎಲ್ಲದರಲ್ಲೂ ಸೇಮ್. ಯಾಕಂದ್ರೆ ವರುಣನ ಮಂತ್ರ ವೇದಗಳಲ್ಲಿ ಬರೋದು ವರುಣ ಮಂತ್ರವನ್ನು ನಾವು ಇದರಲ್ಲಿ ಓಂ ಇಮಂ ಮೇ ವರುಣಶ್ರುದೇಹವ ಮದ್ಯಾಚ ಮೃಡಯ ತ್ವಾ ಭವಸ್ಯುರಾಚಕೆ ತತ್ವಾಜಾಮಿ ಬ್ರಹ್ಮಣ ವಂದಮಾನಸ್ತದಾಶಾಸ್ತೆ ಯಜಮಾನೋ ಹವಿರ್ಭಿಃ ಅಹೇಡಮಾನೋ ವರುಣೇಹ ಬೋದ್ದುರ್ಷಗುಂ ಸಮಾನ ಆಯುಃ ಪ್ರಮೋಷೀಃ ಅನ್ನುವಂತಹ ಮಂತ್ರದಿಂದ ಅಸ್ಮಿನ್ ಕುಂಭೇ ಸಕಲ ತೀರ್ಥಾಧಿಪತಿಂ ವರುಣಂ ಧ್ಯಾಯಾಮಿ ಅಂತ ಧ್ಯಾನ ಮಾಡಿ, ಆವಾಹಯಾಮಿ ಅಂತ ಆವಾಹನ ಮಾಡಿ, ಆವಾಹನ ಸ್ಥಾಪನ ಸನ್ನಿಧಾನ ಸನ್ನಿರೋಧನ ದಿಗ್ಬಂಧನ ಅವಕುಂಠನ. ಅದಾದ ಮೇಲೆ ಧೇನು ಮಕರ ಮುದ್ರಾ ಪ್ರದರ್ಶ್ಯ. ಯಾಕಂದ್ರೆ ಅಮೃತೀಕರಣಕ್ಕೋಸ್ಕರ ಧೇನು ಮುದ್ರೆ ಮತ್ತು ಮಕರ ವಾಹನನಾಗಿರೋದ್ರಿಂದ ಮಕರ ಮುದ್ರೆಯನ್ನ ಇದರಲ್ಲಿ ತೋರಿಸಿ ಓಂ ವಂ ವರುಣಾಯ ನಮಃ ಪಾದ್ಯಂ ಸಮರ್ಪಯಾಮಿ, ಓಂ ವಂ ವರುಣಾಯ ಸ್ವಧಾ ಆಚಮನಂ ಸಮರ್ಪಯಾಮಿ, ಓಂ ವಂ ವರುಣಾಯ ಸ್ವಾಹ ಅರ್ಘ್ಯಂ ಸಮರ್ಪಯಾಮಿ, ಓಂ ವಂ ವರುಣಾಯ ಆಯ್ತಲ್ಲ ಅರ್ಘ್ಯಂ ಸಮರ್ಪಯಾಮಿ. ಓಂ ಆಪೋ ಹಿಷ್ಟಾಮಯೋ ಭುವಸ್ತಾನ ಪೂರ್ಜೇ ದದಾತನ ಮಹೇರಣಾಯ ಚಕ್ಷಸೆ ಯೋ ವಃ ಶಿವತಮೋ ರಸಸ್ತಸ್ಯ ಭಾಜಯತೆ ಹನಃ ಉಷತೀರಿವ ಮಾತರಃ ತಸ್ಮಾ ಅರಂಗಮಾಮಭೋಜಸ್ಯ ಕ್ಷಯಾಯ ಜಿನ್ವಥ ಆಪೋ ಜನಯಥಾಚನಃ ಅನ್ನುವಂತಹ ಮಂತ್ರದಿಂದ ಸ್ನಾನಂ ಸಮರ್ಪಯಾಮಿ. ಸ್ನಾನಾನಂತರಂ ಆಚಮನೀಯಂ ಸಮರ್ಪಯಾಮಿ. ವಸ್ತ್ರ ಅದಾದ್ಮೇಲೆ ವಸ್ತ್ರಂ ಸಮರ್ಪಯಾಮಿ, ಯಜ್ಞೋಪವೀತಂ ಸಮರ್ಪಯಾಮಿ, ಆಭರಣಾರ್ಥೆ ಇಮಾನಿ ಅಕ್ಷತಾನಿ ಸಮರ್ಪಯಾಮಿ, ಗಂಧಾಂ ಧಾರಯಾಮಿ, ಗಂಧಾನಾಂ ಉಪರಿ ಹರಿದ್ರಾ ಕುಂಕುಮಂ ಸಮರ್ಪಯಾಮಿ, ಪುಷ್ಪಮಾಲಾಂ ಸಮರ್ಪಯಾಮಿ, ಪುಷ್ಪೈಃ ಪೂಜಯಾಮಿ ಅಂತ ಹೇಳಿ ಬಿಡಿ ದಳಗಳಿಂದ ಹೂಗಳನ್ನು ತಗೊಂಡು ಪುಷ್ಪಾರ್ಚನೆ ಮಾಡಬೇಕು ದೇವರ ಹೆಸರನ್ನ ಹೇಳ್ಕೊಂಡು. ಅದ್ಯಾವುದು ಅಂತ ಕೇಳಿದ್ರೆ ಓಂ ವಂ ವರುಣಾಯ ನಮಃ ಹೇಳಿ. ಓಂ ವಂ ವರುಣಾಯ ನಮಃ,
ಓಂ ವರುಣಾಯ ನಮಃ,
ಓಂ ವಂ ಪ್ರಚೇತಸೇ ನಮಃ,
ಓಂ ವಂ ಪ್ರಚೇತಸೇ ನಮಃ, ಓಂ ವಂ
ಓಂ ವಂ ಸ್ವರೂಪಿಣೇ ನಮಃ, ಓಂ ವಂ ಅಪಾಂಪತಯೇ ನಮಃ,
ಸ್ವರೂಪಿಣೇ ನಮಃ, ಓಂ ವಂ ಅಪಾಂಪತಯೇ ನಮಃ,
ಓಂ ವಂ ಮಕರವಾಹನಾಯ ನಮಃ,
ಓಂ ವಂ ಮಕರವಾಹನಾಯ ನಮಃ,
ಓಂ ವಂ ತೀರ್ಥರಾಜಾಯ ನಮಃ,
ಓಂ ವಂ ತೀರ್ಥರಾಜಾಯ ನಮಃ,
ಓಂ ವಂ ಜಲಾಧಿಪತಯೇ ನಮಃ,
ಓಂ ವಂ ಜಲಾಧಿಪತಯೇ ನಮಃ,
ಓಂ ವಂ ಪಶ್ಚಿಮಾಧಿಪತಯೇ ನಮಃ,
ಓಂ ವಂ ಪಶ್ಚಿಮಾಧಿಪತಯೇ ನಮಃ,
ಓಂ ವಂ ವರುಣಾಯ ನಮಃ,
ಓಂ ವಂ ವರುಣಾಯ ನಮಃ
ಅನ್ನುವ ಮಂತ್ರಗಳಿಂದ ನಾನಾ ವಿಧ ಮಂತ್ರಪುಷ್ಪಾನಿ ಸಮರ್ಪಯಾಮಿ
ನಾನಾವಿಧ ಮಂತ್ರಪುಷ್ಪಾಣಿ ಸಮರ್ಪಯಾಮಿ
ಅಂತ ಹೇಳಬೇಕು. ಧೂಪಮಾಗ್ರಾಪಯಾಮಿ, ಧೂಪವನ್ನ ಮಾಡಬೇಕು. ದೀಪಂ ದರ್ಶಯಾಮಿ, ಓಂ ಭೂರ್ಭುವ ಸುವಹ ಅಂತ ಪ್ರೋಕ್ಷಣೆಯನ್ನು ಮಾಡಿ ವರುಣಾಯ ಸ್ವಾಹ ಅನ್ನುವಂತಹ ಮಂತ್ರಗಳಿಂದ ಕದಲಿ ಫಲಂ ಗುಲಂ ನಿವೇದಯಾಮಿ ಅಂತ ಹೇಳಿ, ಕದಲಿ ಫಲ ಅಂದ್ರೆ ಬಾಳೆಹಣ್ಣು, ಗುಡ ಅಂದ್ರೆ ಬೆಲ್ಲವನ್ನ ನಿವೇದನವನ್ನ ಮಾಡಬೇಕು. ಗುಲಂಚ ನಿವೇದಯಾಮಿ ನಿವೇದನಾನಂತರಂ ಆಚಮನೀಯಂ ಸಮರ್ಪಯಾಮಿ ಅಂತ 3 ಬಾರಿ ಕೊಡೋದು ತೀರ್ಥವನ್ನ. ಭೋಗಿ ಫಲ ಸಮಾಯುಕ್ತಂ ನಾಗವಲ್ಲಿ ದಲೈರ್ಯುತಂ ಕರ್ಪೂರಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ ಅನ್ನುವಂತಹ ಮಂತ್ರದಿಂದ ಮುಖವಾಸಾರ್ಥೆ ತಾಂಬೂಲಂ ನಿವೇದಯಾಮಿ ಅಂತ ಹೇಳಿ ಮುಖವಾಸ. ಅದಕ್ಕೋಸ್ಕರ ವರುಣಾಯ ನಮಃ ಕರ್ಪೂರ ತಾಂಬೂಲಂ ನಿವೇದಯಾಮಿ ಅಂತ ಹೇಳಿ ಮಂತ್ರಪುಷ್ಪಂ ಸಮರ್ಪಯಾಮಿ, ಸುವರ್ಣ ಪುಷ್ಪಂ ಸಮರ್ಪಯಾಮಿ, ಸಮಸ್ತ ರಾಜೋಪಚಾರಾನ್ ಸಮರ್ಪಯಾಮಿ. ಅಸ್ಮಿನ್ ಪುಣ್ಯಾಹವಾಚನ ಜಪಕರ್ಮಣಿ ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮೋ ನಮಃ ಅಂತ ಹೇಳಿ ಆ ಇರುವ ಎಲ್ಲಾ ಬ್ರಾಹ್ಮಣರನ್ನು, ಮಂತ್ರ ಹೇಳುವ ಬ್ರಾಹ್ಮಣರನ್ನು ಅವರನ್ನೆಲ್ಲ ವರ್ಣ ಮಾಡಬೇಕು. ಅಲ್ಲಿ ದರ್ಭೇಣ ಕುಂಭಂ ಸ್ಪೃಶನ್, ಹೀಗೆ ಕುಂಭವನ್ನ ದರ್ಭ ಏನು ಇದರಿಂದ ದರ್ಭ ಮುಷ್ಟಿಯಿಂದ ಕ್ಲೀನಾಗಿ ಎಲ್ಲ ಇಟ್ಕೊಂಡು ಆಯ್ತಲ್ಲ ಅಲ್ಲಿ ಹೇಳ್ಬೇಕು. ಈಗ ಅತ ದರ್ಭಾನ್ ಧಾರ್ಯಮಾನ, ತಾನು ಕೂಡ ದರ್ಭವನ್ನು ಧರಿಸಿಕೊಂಡು ಪುಣ್ಯಾಹ ಮಂತ್ರಗಳನ್ನ ಎಲ್ಲರ ಜೊತೆಯಲ್ಲಿ. ಸಾಮಾನ್ಯವಾಗಿ ಪುಣ್ಯಾಹ ಮಾಡಬೇಕಾದ್ರೆ 4 ಜನ ಬೇಕೇ ಬೇಕು. ಒಬ್ಬರೇ ಮಾಡ್ತೀವಿ ನಾವು ಇವಾಗ, ಆದ್ರೆ ಪುಣ್ಯಾಹ ವಾಚನ ಮಾಡುವಾಗ 4 ಜನ ಬೇಕು ಅನ್ನೋದು ನಿಯಮ. ಓಂ ಭವದ್ಭಿರನುಜ್ಞಾತಃ ಪುಣ್ಯಾಹಂ ವಾಚಯಿಷ್ಯೆ ಅಂತ ಆಚಾರ್ಯ ಹೇಳ್ಬೇಕು. ನೀವು ಹೇಳಿ ಓಂ ವಾಚ್ಯತಾಂ,
ಓಂ ವಾಚ್ಯತಾಂ,
ಓಂ ಆಪಹ,
ಓಂ ಆಪಹ
ಅಂತ ಆಚಾರ್ಯ ಹೇಳ್ಬೇಕು. ಶಿವಾಸ್ತ ಆಪಃ ಸಂತು,
ಶಿವಾಸ್ತ ಆಪಃ ಸಂತು
ಅವರು ಹೇಳ್ಬೇಕು. ಓಂ ಗಂಧಾಃ,
ಓಂ ಗಂಧಾಃ,
ಸುಗಂಧಾಃ ಪಾಂತು,
ಸುಗಂಧಾಃ ಪಾಂತು, ಓಂ ಸುಮನಸಃ,
ಓಂ ಸುಮನಸಃ, ಸೌಮನಸ್ಯಮಸ್ತು, ಓಂ ಅಕ್ಷತಂ,
ಸೌಮನಸ್ಯಮಸ್ತು, ಓಂ ಅಕ್ಷತಂ,
ಅಕ್ಷತಂ ಚಾರಿಷ್ಟಂ ಚಾಸ್ತು,
ಅಕ್ಷತಂ ಚಾರಿಷ್ಟಾಂತು
ಚಾಸ್ತು. ಓಂ ಅನ್ವಹಾರ್ಯಃ, ಓಂ ಸೌಮಾನ್ವಾಹಾರ್ಯಮಸ್ತು, ಸೌಮಾನ್ವಾಹಾರ್ಯೋಸ್ತು ಅಂತ ಹೇಳ್ಬೇಕು. ಓಂ ದಕ್ಷಿಣಾಃ,
ಓಂ ದಕ್ಷಿಣಾಃ,
ಸ್ವಸ್ತಿ ದಕ್ಷಿಣಾಃ ಪಾಂತು,
ಸ್ವಸ್ತಿ ದಕ್ಷಿಣಾಃ ಪಾಂತು, ಬಹುದೇಯಮಸ್ತು
ಬಹುದೇಯಮಸ್ತು, ಅಂತ ಇದು ಪ್ರತಿವಚನ. ಮೊದಲು ಕೈಗೆ ನೀರನ್ನು ಕೊಡಬೇಕು, ಆಮೇಲೆ ಗಂಧವನ್ನ ಕೊಡಬೇಕು, ಆಮೇಲೆ ಪುಷ್ಪವನ್ನ ಕೊಡಬೇಕು. ಸುಮನಸಃ ಅಂದ್ರೆ ಹೂಗಳು, ಅದನ್ನ ಕೊಡಬೇಕು. ಆಮೇಲೆ ಅಕ್ಷತೆಯನ್ನು ಕೊಡಬೇಕು, ಆಮೇಲೆ ಅನ್ವಾಹಾರ್ಯವನ್ನು ಕೊಡಬೇಕು, ದಕ್ಷಿಣೆಯನ್ನ ಕೊಡಬೇಕು. ಸೊ ಹೀಗೆ ಇದೊಂದು ಕ್ರಮ. ಇದಾದ್ಮೇಲೆ ಓಂ ಇಡಾದೇವಹೂರ್ಮನುರ್ಯಜ್ಞನಿ ಬೃಹಸ್ಪತಿರ್ ಉಕ್ತಾ ಮುದಾನಿ ಬೃಹಸ್ಪತಿರುಕ್ತಾ ಮುದಾನಿ ಶಕಂಸಿ ಷದ್ವಿಶ್ವೇ ದೇವಾಃ ಸೂಕ್ತವಾಚ ಪೃಥಿವಿ ಮಾತರ್ಮಾಮಾಹಿಗುಂಸೇರ್ ಮಧುಮನಿಷ್ಯ ಮಧುಜನಿಷ್ಯ ಮಧುಭಕ್ಷ್ಯಾಮಿ ಮಧುವದಿಷ್ಯಾಮಿ ಮಧುಮತೀಂ ದೇವೇಭ್ಯೋ ವಾಚಮುದ್ಯಾಸಕಂ ಶುಶ್ರೂಷಯಣ್ಯಾಂ ಮನುಷ್ಯೇಭ್ಯಸ್ತಂ ಮಾ ದೇವಾ ಅವಂತು ಶೋಭಾಜಿ ಪಿತರೋ ನು ವದಂತು.
ಓಂ ಶಾಂತಿ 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 ಅಂತ ಇಡಾದೇವಿ ಮಂತ್ರಗಳನ್ನು ಹೇಳಿ ಆವಾಗ ಎಲ್ಲರನ್ನೂ ನಿಮ್ಮ ಮನಸ್ಸೆಲ್ಲ ಸೌಮನಸ್ಯವಾಗಿರಲಿ ಅಂತ ಪ್ರಾರ್ಥನೆ ಮಾಡಬೇಕು. ಅಂದ್ರೆ ಓಂ ಮನಸ್ಸಮಾಧೀಯತಾ ಹೇಳಿ, ಓಂ
ಮನಸ್ಸಮಾಧೀಯತಾ.
ನೀವ್ ಹೇಳ್ಬೇಕು ಸಮಾಹಿತ ಮನಸಸ್ಮಃ,
ಸಮಾಹಿತ ಮನಸಸ್ಮಃ.
ನೆಮ್ಮದಿಯಾಗಿ ಇಲ್ಲೇ ಮಂತ್ರ ಹೇಳಕ್ ಮನಸ್ಸಿದ್ಯಾ ಅಂತ. ನೀವೆಲ್ಲ ಏನ್ ಹೇಳ್ಬೇಕು? ಇಲ್ಲೇ ಇದೆ, ಬೇರೆ ಕಡೆ ಎಲ್ಲೂ ಮನಸ್ಸಿಲ್ಲ, ಇಲ್ಲೇ ಇದೆ ಅಂತ ಹೇಳ್ಬೇಕು. ಆಮೇಲೆ ಪ್ರಸೀದಂತು ಭವಂತಃ
ಪ್ರಸೀದಂತು ಭವಂತಃ ಪ್ರಸನ್ನಾಸ್ಮಃ.
ಪ್ರಸನ್ನಾಸ್ಮಃ ಕೋಪಿಸ್ಕೊಳ್ಳೋದು, ಅಲ್ಲಿ ಇಲ್ಲಿ ನೋಡೋದೆಲ್ಲ ಮಾಡಬಾರ್ದು, ಮನಸ್ಸು ಪ್ರಶಾಂತವಾಗಿರ್ಬೇಕು ಅದು ಹೇಳುವಾಗ ಅಂತ. ಪ್ರಸನ್ನಾಸ್ಮಃ, ಹೌದು ನಾವು ಪ್ರಸನ್ನವಾಗಿದ್ದೀವಿ ಅಂತ ಹೇಳ್ತಾರೆ. ಅದಾದ್ಮೇಲೆ ಇವರು ಒಂದು ಈ ಕೂರ್ಚವನ್ನು ತಗೊಂಡು ಮಾವಿನ ಎಲೆಲ್ಲ ತಗೊಂಡು ಅದನ್ನ ಒಂದು ಉದ್ಧರಣೆಯ ಪಕ್ಕದಲ್ಲಿ ಎಡಗೈಯಲ್ಲಿ ತಗೊಂಡು ಅದಕ್ಕೆ ಅಕ್ಷತೆಯನ್ನು ಹಾಕೊಂಡು ಈ ತೀರ್ಥವನ್ನು ಸ್ವಲ್ಪ ಸ್ವಲ್ಪವಾಗಿ ಹಾಕೋಬೇಕು. ಓಂ ಶಾಂತಿ ಅಸ್ತು, ಓಂ ಪುಷ್ಟಿ ಓಂ ತುಷ್ಟಿ ಓಂ ವೃದ್ಧಿ ಓಂ ಅವಿಘ್ನಂ ಓಂ ಆಯುಷ್ಯಂ ಓಂ ಆರೋಗ್ಯಂ ಓಂ ಧನಧಾನ್ಯ ಸಮೃದ್ಧಿ ಅಂತ ಹೇಳಬೇಕು.
ಅಸ್ತು, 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 ಅಸ್ತು
ಈಗ ನೆಕ್ಸ್ಟ್ ಗೋಬ್ರಾಹ್ಮಣೇಭ್ಯಃ ಶುಭಂ ಭವತು, ಐಶಾನ್ಯಾಂ ಬಹಿರ್ದೇಶೆ ಅರಿಷ್ಟ ನಿರಸನಂ ಅಸ್ತು.
ಅಸ್ತು
ಈ ಕಡೆ ಈಶಾ ಆಜ್ಞೇಯಾಂ ಯತ್ಪಾಪಂ ತತ್ಪ್ರತಿಹತಮಸ್ತು ಅಸ್ತು ಅಂತ ಹೇಳ್ಬೇಕು. ಸರ್ವಾಹ ಸಂಪದಃ ಸಂತು ಸರ್ವಶೋಭನಂ ಅಸ್ತು ಶುಭಂ ಕರ್ಮ ಅಸ್ತು ಅಂತ ಹೇಳಿ ಪುಣ್ಯಾಹ ಕಾಲೋ ವಾಚ್ಯತಾಂ ಅಂತ ಹೇಳ್ಬೇಕು. ಆವಾಗ ಪುಣ್ಯಾಹ ಕಾಲವನ್ನ ವಾಚನ ಮಾಡಿ ಅಂತ ಹೇಳಿದ ತಕ್ಷಣ ಇಲ್ಲಿ ಯತ್ಪುಣ್ಯ ನಕ್ಷತ್ರಂ ಅನ್ನುವಂತಹ ಮಂತ್ರವನ್ನ ಹೇಳಬೇಕು, ಅದು ಬರ್ತದೆ. ಆಮೇಲೆ ಪುಣ್ಯಾಹಂ ಭವಂತೋ ಬ್ರುವಂತು ಅಂತ ಹೇಳ್ಬೇಕು. ನೀವೇನ್ ಮಾಡ್ಬೇಕು? ಓಂ ಪುಣ್ಯಾಹಂ ಅಂತ ಹೇಳ್ಬೇಕು. ಅಲ್ಲಿ ಮುಂದಕ್ಕೆ ಮಂತ್ರಗಳ ಆರಂಭ. ಸ್ವಸ್ತಿ ನಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು ಸ್ವಸ್ತಿ ಭವಂತೋ ಬ್ರುವಂತು ಅಂತ ಹೇಳ್ಬೇಕು. ಅವಾಗ ಕರ್ಮಣೇ ಸ್ವಸ್ತಿ ಅನ್ಬೇಕು. ಹೃದ್ಯಾಸ್ಮ ಹವ್ಯೇರ್ನಮಸೋಪಸದ್ಯ ಮಿತ್ರಂ ದೇವಂ ಮಿತ್ರಧೇಜನ್ನೋಸ್ತು ಅನುರಾಧಾನ್ ಹವಿಷಾ ವರ್ಧಯन्तಃ ಶತಂ ಜೀವೇಮ ಶರದಃ ಸವೀರಾಃ. ಓಂ ವೃದ್ಧಿಂ ಭವಂತೋ ಬ್ರುವಂತು ಕರ್ಮ ವೃದ್ಧ್ಯತಾಂ ವೃದ್ಧಿಃ ಸಮೃದ್ಧಿಃ ಅಸ್ತು ಪುಣ್ಯಾಃ ಸಮೃದ್ಧಿಃ ಅಸ್ತು ಶುಭಂ ಕರ್ಮ ಅಸ್ತು ಅಂತ ಹೇಳಿ ಶ್ರೀ ಮಹಾದೇವ ಪ್ರೀಯತಾಂ ಪ್ರೀಯತಾಂ ಭಗವಾನ್ ಮಹಾದೇವ ಅಂತ ಹೇಳಿ ಮಂತ್ರಗಳನ್ನು ಆರಂಭಿಸಬೇಕು. ಈಗ ಪುಣ್ಯಾಹ ಮಂತ್ರಗಳು. ಓಂ ದಧಿಕ್ರಾವಣ್ಣೋ ಅಕಾರಶಂಜಿಷ್ಣೋರಶ್ವಸ್ಯ ವಾಜಿನಃ ಸುರಭಿನೋ ಮುಖಾಕರತ್ ಪ್ರಣಾಯುಗುಂ ಸಿತಾರಿಷತ್ ಆಪೋಹಿಷ್ಟಾವಜೋ ಭುವಸ್ತಾನವೂರ್ಜೇ ದಧಾತನ ಮಹೇರಣಾಯ ಚಕ್ಷಸೆ ಯೋ ವಃ ಶಿವತಮೋ ರಸಃ ತಸ್ಯ ಭಾಜಯತೆ ಹನಃ ಉಷತೀರಿವ ಮಾತರಃ ತಸ್ಮಾ ಅರಂಗಮಾಮವೋ ಯಸ್ಯ ಕ್ಷಯಾದಿ ಜಿನ್ವಥ ಆಪೋ ಜನಯಥಾ ಜನಃ ಅಂತ ಹೇಳಿ ನೆಕ್ಸ್ಟ್ ಪುಣ್ಯಾಹವಾಚನ ಮುಂದಿನ ಮಂತ್ರಗಳು. ಓಂ ಹಿರಣ್ಯವರ್ಣಾಶ್ರುಚಯಃ ಪಾವಕಾಯಾಸು ಜಾತಃ ಕಶ್ಯಪೋ ಯಾಸ್ವಿಂದ್ರಃ ಅಗ್ನಿಂಜಾಗರ್ಭಂದತಿರವಿರೂಪಾಸ್ತಾನ್ ಆಪಶ್ಯಗ್ಗಸ್ಯೋ ನಾ ಭವಂತೋ ಯಾಸಾಗಂ ರಾಜಾ ವರುಣೋ ಯಾತಿ ಮಧ್ಯೆ ಸತ್ಯಾಮೃತೆ ಅವಪಶ್ಯಂಜನಾನಾಂ ಮಧುಶ್ಚುತಶ್ಚುತಯೋ ಯಾಃ ಪಾವಕಾಸ್ತಾನ್ ಆಪಶ್ಯಗ್ಗಸ್ಯೋ ನಾ ಭವಂತು ಯಾಸಾಂ ದೇವಾದಿವಿಕೃಣ್ವಂತಿ ಭಕ್ಷ್ಯಂ ಯಾ ಅಂತರಿಕ್ಷೆ ಬಹುಧಾ ಭವಂತಿ ಯಾಃ ಪೃಥಿವೀಂ ಪಯಸೋಂದಂತಿ ಶುಕ್ರಾಸ್ತಾನ್ ಆಪಶ್ಯಗ್ಗಸ್ಯೋ ನಾ ಭವಂತು ಶಿವೇನ ಮಾ ಚಕ್ಷುಷಾ ಪಶ್ಯತಾಪಃ ಶಿವಜಾತನುವೋಪಸ್ಪೃಶತತ್ವಚಂ ಮೇ ಸರ್ವಾಗುಂ ಅಗ್ನಿಗುಂ ರಪ್ಸುಷುದೋ ಹುವೇ ಭೋಮಜಿವರ್ಚೋ ಬಲಮೋಜೋ ನಿಧತ್ತಾ ಪವಮಾನಃ ಸುವರ್ಜನಃ ಪವಿತ್ರೇಣ ವಿಚರ್ಷಣಿಃ ಯಃ ಪೋತಾ ಸ ಪುನಾತು ಮಾ ಪುನಂತು ಮಾ ದೇವಜನಾಃ ಪುನಂತು ಮನಬೋಧಿಯಾ ಪುನಂತು ವಿಶ್ವ ಆಜವಃ ಜಾತವೇದಃ ಪವಿತ್ರವತ್ ಪವಿತ್ರೇಣ ಪುನಾಹಿಮಾ ಶುಕ್ರೇಣ ದೇವದೀದ್ಯತ್ ಅಗ್ನೇ ಕ್ರತ್ವಾ ಕ್ರತುಗುಮ್ರನು ಯತ್ ಅಗ್ನೇ ಯತ್ತೆ ಪವಿತ್ರಮರ್ಚಿಷಿ ಅಗ್ನೇ ವಿತತಮಂತರಾ ಬ್ರಹ್ಮತೇನ ಪುನೀಮಹೇ ಉಭಾಭ್ಯಾಂ ದೇವಸವಿತಃ ಪವಿತ್ರೇಣ ಸವೇನ ಚ ಇದಂ ಬ್ರಹ್ಮ ಪುನೀಮಹೇ ವೈಶ್ವದೇವಿ ಪುನತಿ ದೇವ್ಯಾಘಾತ್ ಯಸ್ಯೈ ಬಹ್ವೀಸ್ತನುವೋ ವೀತಪೃಷ್ಟಾಃ ತಜಾಮದಂತಃ ಸದಮಾದ್ಯೇಷು ವಯಗ್ಗಸ್ಯಾಮಪತಯೋರಜೀಣಾಂ ವೈಶ್ವಾನರೋ ರಶ್ಮಿಭಿರ್ಮಾ ಪುನಾತು ವಾತಃ ಪ್ರಾಣೇನೆ ಶಿರೋಮಯೋ ಭೂಃ ದ್ಯಾವಾ ಪೃಥಿವೀ ಪಯಸಾ ಪಯೋಭಿಃ ಋತಾವರಿ ಯಜ್ಞಿಜೇ ವಾ ಪುನೀತಾಂ ಬೃಹದ್ಭಿಃ ಸವಿತಸ್ತ್ರಿಭಿಃ ವರ್ಷಿಷ್ಟೈರ್ದೇವಮನ್ಮಭಿಃ ಅಗ್ನೇ ದಕ್ಷೈಃ ಪುನಾಹಿಮಾ ಯೇನ ದೇವಾ ಅಪುನತ ಯೇನಾಪೋ ದಿವ್ಯಂಕಶಃ ತೇನ ದಿವ್ಯೇನ ಬ್ರಹ್ಮಣಾ ಇದಂ ಬ್ರಹ್ಮ ಪುನೀಮಹೇ ಯಃ ಪಾವಮಾನೀರಧ್ಯೇತಿ ಋಷಿಭಿಃ ಸಂವೃತಕಂ ರಸಂ ಸರ್ವಕಂ ಸ ಪೂತಮಶ್ನಾತಿ ಸ್ವದಿತಂ ಮಾತರಿಶ್ವನ ಪಾವಮಾನೀರ್ಯೋ ಅಧ್ಯೇತಿ ಋಷಿಭಿಃ ಸಂವೃತಕಂ ರಸಂ ತಸ್ಮೈ ಸರಸ್ವತಿ ದುಹೆ ಕ್ಷೀರಕಂ ಸರ್ಪಿರ್ಮಧೂದಕಂ ಪಾವಮಾನೀ ಸ್ವಸ್ತ್ಯಜನೀಃ हि पयस्वतीः ऋषिभिः संवृतो रसः ब्राह्मणेष्वमृतकं हितं पावमानीर्दिशन्तु नः। इमं लोकमथो अमुं कामां समर्थयन्तु नः। देवीर्देवैः समाभृताः पावमानी स्वस्त्यजनीः सुदुघाहि घृतश्च्युतः ऋषिभिः संवृतो रसः ब्राह्मणेष्वमृतकं हितं येन देवाः पवित्रेण आत्मानं पुनते सदा तेन सहस्रधारेण पावमान्यः पुनन्तु मा प्राजापत्यं पवित्रं शतोद्यामगुं हिरण्मयं तेन ब्रह्मविदो भजं भूतं ब्रह्म पुनीमहे। इन्द्रः सुनीति सह मा पुनातु सोमस्वस्त्या वरुणः समीच्या यमो राजाः प्रवृणाभिः पुनातु मा जातवेदा मोर्जयन्त्या पुनातु। भूर्भुवः सुवः तच्छञ्जोरावृणीमहे गातुं यज्ञाय गातुं यज्ञपतये दैवी स्वस्तिरस्तु नः। स्वस्तिर्मानुषेभ्यः ऊर्ध्वं जिगातु भेषजं शन्नो अस्तु द्विपदे शञ्चतुष्पदे। ॐ शान्तिः शान्तिः शान्तिः। ಓಂ ವರುಣಾಯ ನಮಃ. ಸಕಲಾರಾಧನೈ ಸುವರ್ಚಿತಂ ಅಂತ ಹೇಳಿ ಎಲ್ಲ ಮಾಡಬೇಕು. ತಿರ್ಗಾ ಮಂತ್ರವನ್ನು ಹೇಳಬೇಕು. ತತ್ವಾಯಾಮಿ ಬ್ರಹ್ಮಣ ವಂದಮಾನಸ್ತದಾಶಾಸ್ತೆ ಯಜಮಾನೋ ಅವಿರ್ಭಿಃ ಅಹೇಡಮಾನೋ ವರುಣ ಸಮಾನ ಆಯುಃ ಪ್ರಮೋಷೀಃ. ಏನು ಪೂರ್ಣ ಪೂರ್ಣ ಹೇಳಿ. ತತ್ವಾಯಾಮಿ ಬ್ರಹ್ಮಣ ವಂದಮಾನಸ್ತದಾಶಾಸ್ತೆ ಯಜಮಾನೋ ಹವಿರ್ಭಿಃ ಅಹೇಡಮಾನೋ ವರುಣೇಹ ಭೋದೃಶಕಂ ಸಮಾನ ಆಯುಃ ಪ್ರಮೋಷೀಃ ಅನ್ನೋ ಮಂತ್ರವನ್ನು ಹೇಳ್ತಾ ಅಸ್ಮಾತ್ ಕುಂಭಾತ್ ಏನು ಸಕಲ ತೀರ್ಥಾಧಿಪತಿಂ ವರುಣಂ ಯಥಾಸ್ಥಾನಂ ಪ್ರತಿಷ್ಠಾಪಯಾಮಿ ಅಂತ ಹೇಳಿ ಆ ವರುಣನನ್ನು ಆವಾಹನೆ ಮಾಡಿರೋದನ್ನ ಯಥಾಸ್ಥಾನ ಪ್ರತಿಷ್ಠಾಪನೆಯನ್ನ ಮಾಡಿಸ್ಬೇಕು. ಅದಾದ ಏನಕ್ಕೆ? ಶೋಭನಾರ್ಥೆ ಕ್ಷೇಮಾಯ ಪುನರಾಗಮನಾಯ ಚ. ಶೋಭನ ಉಂಟಾಗ್ಲಿ ಮತ್ತೆ ನಮ್ಗೆ ಒಳ್ಳೇದು ಉಂಟಾಗ್ಲಿ ಅಂತ ಮಾಡ್ಬೇಕು. ಅದಾದ ಮೇಲೆ ಈ ವಾಸ್ತು ಮಂತ್ರಗಳನ್ನು ಹೇಳಬೇಕು. ಎಲ್ಲ ಕಡೆ ಪ್ರೋಕ್ಷಣೆಯನ್ನು ಮಾಡಬೇಕು. ವಾಸ್ತೋಷ್ಪತೆ ಪ್ರತಿಜಾನೀಹ್ಯಸ್ಮಾನ್ ಸ್ವಾವೇಶೋ ಅನಮೀವೋ ಭವಾನಃ ಯದ್ವೇ ಮಹಿ ಪ್ರತಿತನ್ನೋ ದುಷಸ್ವಶನ್ನಜೇತಿ ದ್ವಿಪದೇ ಶಂಚತುಷ್ಪದೇ. ವಾಸ್ತೋಷ್ಪತೆ ಷಡ್ಮಯಾ ಸಗಂ ಸದಾತೆ ಸಕ್ಷೀಮಹಿರಣ್ವಯಾ ಗಾತುಮತ್ಯಾ ಆವಹ ಕ್ಷೇಮಭುತಯೋಗೆ ವರನ್ನೋ ಯೂಯಂ ಪಾದ ಸ್ವಸ್ತಿಭಿಃ ಸದಾ ನಃ. ವಾಸ್ತೋಷ್ಪತೆ ಪ್ರತರಣೋ ನಜೇದಿ ಗೋಭಿರಶ್ವೇಭಿರಿಂದೋ ಅಜರಾಸಸ್ತೆ ಸಖ್ಯೇ ಸ್ಯಾಮ ಪಿತೇವ ಪುತ್ರಾನ್ ಪ್ರತಿನೋ ಜುಷಸ್ವ. ಅಮೀವಹ ವಾಸ್ತೋಷ್ಪತೆ ವಿಶ್ವಾರೂಪಾಣ್ಯಾವಿಶನ್ ಸಖಾ ಸುಷೇವ ಏಧಿನಃ. ಶಿವಗಂ ಶಿವಂ.
ಶುಭಂ ಶುಭಂ. ಇದು ಇಲ್ಲಿ ಸ್ವರ ಇಲ್ಲ, ಅದು ಒಂದು ಪ್ರಾಬ್ಲಮ್ ನಿಮಗೆ. ಸ್ವರವನ್ನು ಕರೆಕ್ಟಾಗಿ ನೋಡ್ಕೋಬೇಕಿಲ್ಲ ಅಂದ್ರೆ ಪ್ರಾಬ್ಲಮ್ ಆಗ್ತದೆ. ಆಮೇಲೆ ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂ ಗತೋಪಿ ವಾ ಯಸ್ಮರೇತ್ ಸಾಂಬಮೀಶಾನಂ ಸಬಾಹ್ಯಾಭ್ಯಂತರ ಶುಚಿಃ ಅಂತ ಹೇಳಬೇಕು. ಏನು ಅದನ್ನು ಹೇಳಿ ಭೂರ್ಭುವಸ್ಸುವೋ ಭೂರ್ಭುವಸ್ಸುವೋ ಭೂರ್ಭುವಸ್ವಾಹ ಅನ್ನುವಂತಹ ಮಂತ್ರಗಳಿಂದ ಪುಣ್ಯಾಹ ಜಲವನ್ನು ತೆಗೆದುಕೊಂಡು ಇಡೀ ಬ್ರಹ್ಮೋತ್ಸವಕ್ಕಾಗಿ ದೇವಸ್ಥಾನದಲ್ಲಿ ಸಿದ್ಧ ಮಾಡಿರುವ ಎಲ್ಲ ವಸ್ತುಗಳಿಗೆ ಪ್ರೋಕ್ಷಣೆಯನ್ನು ಮಾಡಿ ನಮಗೆ ನಾವೇ ಪ್ರೋಕ್ಷಣೆಯನ್ನು ಮಾಡಿಕೊಂಡು ಶುದ್ಧರ. ಇದು ಪುಣ್ಯಾಹವಾಚನ ಕ್ರಮ, ಶೈವ ಪುಣ್ಯಾಹವಾಚನ ಕ್ರಮ, ಶೈವಾಗಮದಲ್ಲಿ ಹೇಳಿರುವಂತಹ ಪುಣ್ಯಾಹವಾಚನ ಕ್ರಮ. ನಿಮಗೆಲ್ಲ ಅರ್ಥ ಆಯಿತು ಅಂತ ಭಾವಿಸ್ತಾ ಈ ಪುಣ್ಯಾಹವಾಚನವನ್ನ ಚೆನ್ನಾಗಿ ಕಲಿತು ಮಂತ್ರಪೂತವಾಗಿ ಮಾಡಿದ್ರೆ ಮಂತ್ರಪೂತವಾಗಿ ಮಂಗಳಗಳುಂಟಾಗ್ತದೆ ಅಂತ ಹೇಳ್ತೀನಿ. ಆ ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ. ಶ್ರೀಮತೇ ರಾಮಾನುಜಾಯ.